ನೀವು ಅರಮನೆ ಬ್ಯಾಂಡ್ ಒಂದ್ಸರಿ ಕೇಳ್ಬೇಕು ಸರ್. ನೀವು ಒಂಬತ್ತು ದಿನಗಳ ಸರ್ಕಾರಿ ಕಾರ್ಯಕ್ರಮದಲ್ಲಿ ಅರಮನೆ ಬ್ಯಾಂಡ್ ಇದೆಯಲ್ಲ, that is ನ ಭೂತೋ ನ ಭವಿಷ್ಯತಿ. ಆ ಅರಮನೆ ಬ್ಯಾಂಡ್ ಕಲಾವಿದರಿಗೆಲ್ಲ ನನ್ನ ಶಿರಸಾಷ್ಟಾಂಗ ನಮಸ್ಕಾರ. ಎಂತ ಅದ್ಭುತವಾಗಿ ನುಡಿಸ್ತಾರೆ.
ನಿಜ.
ಈ ಸರಿ ನೀವು ಕೇಳಬೇಕಿತ್ತು, ಅಪಾರ ಕೀರ್ತಿ ಗಳಿಸಿ ಮೆರೆದ ಭವ್ಯ ನಾಡಿದು ನುಡಿಸಿದ್ರು ಇವತ್ತು.
ಹ್ಮ್
ವಿಜಯನಗರ ವೀರಪುತ್ರದ ಸಾಂಗು, ಕಣ್ಣಲ್ಲಿ ನೀರು ಬಂತು ನನಗೆ. ಎಂಥ ಅದ್ಭುತ. ಇದಕ್ಕೆ ಇವತ್ತಲ್ಲ, ಇದಕ್ಕೆ ಇಂಥ ಅದ್ಭುತಕ್ಕೆ ಐವತ್ತು ಅರವತ್ತು ವರ್ಷಗಳ ಇತಿಹಾಸ ಇದೆ. ಮಹಾರಾಜ ಜಯಚಾಮರಾಜ ಒಡೆಯರು ಅವತ್ತು ಎಲ್ಲ ಮೈಸೂರಿನ ಸಂ ಎಲ್ಲ ಸಂಸ್ಥಾನಗಳನ್ನ ಕೇಂದ್ರ ಸರ್ಕಾರಕ್ಕೆ ಸೇರಿಸಿ ಭಾರತ ಒಂದು ಒಕ್ಕೂಟ ಆಗ್ಬೇಕು ಅಂತ ಡಿಸೈಡ್ ಮಾಡಿದಂತ ಕಾಲಕ್ಕೆ ಮೈಸೂರು ನಂಬರ್ ಒನ್ ಸಂಸ್ಥಾನ ಆಗಿತ್ತು.
ಹ್ಮ್
ಆಗ ಮೈಸೂರು, ಹೈದರಾಬಾದು ಇವೆಲ್ಲ ನಂಬರ್ ಒನ್ ಸಂಸ್ಥಾನದ ಯಾದಿಯಲ್ಲಿದ್ದಂತ ಸಂಸ್ಥಾನಗಳಾಗಿದ್ದಾಗ ಪ್ರಧಾನಿ ನೆಹರು ಅವ್ರಿಗೆ ಹೇಗೆ ಮಹಾರಾಜರನ್ನ ಕೇಳೋದು ನಾವು?
ಹ್ಮ್
ಅವ್ರಿಗೆ ಬಾಯಿಲ್ಲ. ಯಾಕೆಂದ್ರೆ ಇಡೀ ಭಾರತವನ್ನ ಅವತ್ತು ಸಮೃದ್ಧವಾಗಿ ಇಟ್ಟಿದ್ದೆ ಮೈಸೂರು ಸಂಸ್ಥಾನ.
ರಾಜ್ ಹ್ಮ್
ಇವನು ಹೇಗಪ್ಪ ಎಲ್ಲ ನಮ್ಗೆ ಕೊಟ್ಬಿಡಿ ಅಂತ ಕೇಳೋದು ಅಂತ ಅವ್ರಿಗೆ ಬಾಯಿಲ್ದೆ ಮೇ ಜನರಲ್ ಕಾರ್ಯಪ್ಪ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವ್ರನ್ನ ಕಳಿಸ್ತಾರೆ.
ಹ್ಮ್
ನೋಡಿ, ನೀವು ಮೈಸೂರು ಕಡೆಯವರು ಅಂದ್ರೆ ಮಡಿಕೇರಿಯವರು, ಮೈಸೂರು ಕಡೆಯವರು ನೀವು, ನೀವೇ ಹೋಗಿ ಕೇಳಿ ಮಹಾರಾಜರನ್ನ.
ಹ್ಮ್
ಆಗ ಅವರು ಬರ್ತಾರೆ.
ಹ್ಮ್
ಜೈಮಾರ್ತಾಂಡ ದ್ವಾರದಿಂದ ಅರಮನೆಯವರಿಗೆ ರೆಡ್ ಕಾರ್ಪೆಟ್ ಹಾಸ್ತಾರೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವ್ರಿಗೆ ಮಹಾರಾಜರು.
ಹ್ಮ್
ಕೆಂಪು ಹಾಸಿನ ಸ್ವಾಗತ ಮಾಡಿ ಕರ್ಕೊಂಡ್ಬರ್ತಾರೆ.
ಹ್ಮ್
ಮೂರು ದಿನಗಳ ಕಾಲ ಅರಮನೆಯಲ್ಲಿ ರಾಜೋಪಚಾರ ಮಾಡ್ತಾರೆ.
ಹ್ಮ್
ಕಾರ್ಯಪ್ಪನವ್ರಿಗೂ ಬಾಯಿ ಬರೋದಿಲ್ಲ ಕೇಳಕ್ಕೆ. ಮಹಾರಾಜರಿಗೆ ಗೊತ್ತು ಕಾರ್ಯಪ್ಪನವ್ರು ಯಾಕೆ ಬಂದಿದ್ದಾರೆ ಅಂತ, ಕಾರ್ಯಪ್ಪನವ್ರಿಗೂ ಗೊತ್ತು ನಾನು ಯಾಕೆ ಬಂದಿದ್ದೀನಿ ಅಂತ.
ಹಾ
ಇವ್ರು ಅವ್ರನ್ನ ಕೇಳಲ್ಲ, ಅವ್ರು ಇವ್ರನ್ನ ಕೇಳಲ್ಲ. ಅದನ್ನ ಬಿಟ್ಟು ಎಲ್ಲ ಮಾತು ಆಡ್ತಾರೆ.
ಹಾ
ಆವಾಗ ಮೈಸೂರಲ್ಲಿ ರಾಜೋಪಚಾರ ನಡೆಯುವಾಗ ಒಂದು ಅಂಶ ಏನಂತ ಏನು ಅಂತ ಅಂದ್ರೆ ಅರಮನೆ ಬ್ಯಾಂಡ್ ನುಡಿಸ್ತಾರೆ ಅವ್ರ ಮುಂದೆ.
ಹ್ಮ್ ಹ್ಮ್
ಅದು ಒಂದು ಅಂಶ ಅವತ್ತಿನ ಇದರಲ್ಲಿ ಯಾದಿಯಲ್ಲಿ.
ಹ್ಮ್
ಕಾರ್ಯಪ್ಪನವ್ರ ಮುಂದೆನೂ ಅರಮನೆ ಬ್ಯಾಂಡ್ ನುಡಿಸ್ತಾರೆ. ಕಾರ್ಯಪ್ಪನವ್ರಿಗೆ ಹೃದಯ ತುಂಬ ಬಂದ್ಬಿಡುತ್ತೆ, ಏನಪ್ಪ ಇಂಥ ಸೊಗಸಾಗಿ ನುಡಿಸ್ತಾರೆ ಇವರು ಅಂತ. ವಾಪಸ್ ಹೋಗಿ ಇವರು ಕಾರ್ಯಪ್ಪನವ್ರು ಹೋಗೋ ದಿನ ಮಹಾರಾಜರು ಒಂದು ಮಾತಾಡದೆ ಎಲ್ಲದಕ್ಕೂ ಸೈನ್ ಕೊಟ್ಬಿಡ್ತಾರೆ, ತಗೊಂಡೋಗಿ ನೀವು ಬಂದಿರೋದು ಇದಕ್ಕೆ ನಮಗೆ ಗೊತ್ತು ಅಂತ.
ವಾ ಹ್ಮ್
ಅದನ್ನ ತಗೊಂಡೋಗಿ ನೆಹರು ಅವ್ರನ್ನ ಭೇಟಿ ಮಾಡಿದ ಕಾರ್ಯಪ್ಪನವರು ಇದನ್ನೆಲ್ಲ ಬಿಟ್ಬಿಟ್ಟು ಅರಮನೆ ಬ್ಯಾಂಡ್ ಬಗ್ಗೆ ಹೇಳ್ತಾರೆ.
ಹಾ
ಅವ್ರಿಗೂ ಆಸೆ ಆಗ್ಬಿಡುತ್ತೆ ನೆಹರು ಅವ್ರಿಗೆ, ನಾನು ಕೇಳಬೇಕು ಅಂತ ಕರೆಸ್ತಾರೆ. ಆಗ ಅರಮನೆ ಬ್ಯಾಂಡು ಇಲ್ಲಿಂದ ದೆಹಲಿಗೆ ಹೋಗಿ ನೆಹರು ಅವ್ರ ಪ್ರಧಾನಿಗಳ ನಿವಾಸದಲ್ಲಿ ಅರಮನೆ ಬ್ಯಾಂಡ್ ನುಡಿಸ್ತಾರೆ.
ಹ್ಮ್ ಅಲ್ಲಿಗೆ ವಾ ಹ್ಮ್
ಆ ಅರಮನೆ ಬ್ಯಾಂಡ್ ನುಡಿಸಿದವರು ಒಬ್ರು ತುಂಬಾ ವಯಸ್ಸಾದವರು, ನಾನು ಭೇಟಿ ಮಾಡಿದೆ ಈಗ ಇಪ್ಪತ್ತೈದು ವರ್ಷ.
ಹ್ಮ್ ಹ್ಮ್
ಅವ್ರನ್ನ ಕೇಳಿದೆ, ಹೆಂಗ ನೀವು ಹೋಗಿ ಪ್ರಧಾನಿಗಳ ಮುಂದೆ ನೀವು ನುಡಿಸಿದ್ರಲ್ಲ, ಹಾ ಹೆಂಗ ಅಂತ ಕೇಳಿದೆ.
ಹ್ಮ್ ಅಲ್ಲಿ ಹೋದವ್ರನ್ನ ಮಾತಾಡ್ಸಿದ್ರಿ ನೀವು?
ಆಗ ಅವ್ರಂದ್ರು, ಧರ್ಮಿ ನಮ್ಗೆಲ್ಲ ಭಯ ಆಯ್ತು, ನಮ್ ಜೀವನದಲ್ಲಿ ನಾವು ಡೆಲ್ಲಿ ನೋಡಿದ್ದೆ ಮೊದಲು, ಪ್ರೈಮ್ ಮಿನಿಸ್ಟರ್ ನೋಡಿದ್ರೆ ಭಯ ಇದ್ದೇ ಇರುತ್ತೆ, ಆ ಸೆಕ್ಯೂರಿಟಿ, ಆ ಪ್ರೋಟೋಕಾಲು ಇದೆಲ್ಲ ಭಯ ಇತ್ತು, ಹೆಂಗಪ್ಪ ನುಡ್ಸೋದು ಅಂತ.
ಹ್ಮ್
ಆದ್ರೆ ನಾವು ಪ್ರತಿ ಸರಿ ಅರಮನೆ ಬ್ಯಾಂಡ್ ನುಡಿಸ್ಬೇಕಾದ್ರೆ ಕಾಯೋ ಶ್ರೀ ಗೌರಿ, ನಾವು ಕರ್ನಾಟಕ ರಾಜ್ಯದ ರಾಜ್ಯಗೀತೆ ನುಡಿಸ್ತಾರೆ, ನಾವು ಕಾಯೋ ಶ್ರೀ ಗೌರಿ ನುಡಿಸ್ತೋ ಎರಡು ಲೈನ್ ಆಯ್ತು, ನಮ್ ಕುಂತಿದ್ದು ಮುಂದೆ ನೆಹರು ಅಲ್ಲ ನಮ್ಮ ಮಹಾರಾಜರು ಅನ್ನಿಸ್ತು.
ಅದು ಸರಿ. ಹ್ಮ್
ನಮ್ಗೆ ನಮ್ಮ ಕಣ್ಣಿಂದ ನೆಹರು ಹೊರಟೋದ್ರು, ಮಹಾರಾಜರು ಕಂಡ್ರು ನಮ್ಗೆ. ಅದು ನಮ್ಮ ಮಹಾರಾಜ.
ಹ್ಮ್
ಇದು ಒಂದು ದಿನಕ್ಕೆ ಮುಗಿಯುವಂಥದ್ದಲ್ಲ. ಈ ಮೈಸೂರಿನ ವೈಭವ ಇದೆಯಲ್ಲ, ಒಂದಿನಕ್ಕೆ ಮುಗಿಯುವಂಥದ್ದಲ್ಲ, ಇದು ಒಂದು ವರ್ಷ ಹೇಳ್ಬೋದು.
ಹ್ಮ್
ಮಹಾರಾಜರು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಒಂದೊಂದು ಬಿಲ್ಡಿಂಗ್ ಮೇಲೆ ಒಂದೊಂದು ದಿನ ಮಾತಾಡ್ಬೋದು.
ಹ್ಮ್
ಒಂದೊಂದು ಬಿಲ್ಡಿಂಗ್ ಮೇಲೆ ಆ ಬಿಲ್ಡಿಂಗ್ ಕಟ್ಟಕ್ಕೆ ಪಟ್ಟಂತ ಕಷ್ಟ, ಅದಕ್ಕೆ ಬಂದಂತ ಸವಾಲುಗಳು, ಅವತ್ತಿನ ಈಸ್ಟ್ ಇಂಡಿಯಾ ಕಂಪನಿ, ಅವತ್ತಿನ ತಮಿಳರ ಕಿರಿಕುಗಳು. ತಮಿಳರು ನೀವೇನ್ ತಿಳ್ಕೊಂಡಿದ್ದೀರಾ, ಬರೀ ಕಾವೇರಿಗೆ ಮಾತ್ರ ಕಿರಿಕ್ ಮಾಡಿಲ್ಲ.
ಹ್ಮ್
ಒಂದೊಂದು ಬಿಲ್ಡಿಂಗ್ ಕಟ್ಟಕ್ಕೆ ಮೈಸೂರು ಯೂನಿವರ್ಸಿಟಿ ಕಟ್ತೀವಿ, ಅವ್ರಿಗೆ ಯಾಕೆ ಬೇಕು ಯೂನಿವರ್ಸಿಟಿ? ಇವ್ರು ಹೇಳೋದು, ಮದ್ರಾಸ್ ಯೂನಿವರ್ಸಿಟಿ ಅವರು ಹೇಳೋದು, ಇವ್ರಿಗೆ ಯಾಕೆ ಬೇಕು ಮೈಸೂರು ಯೂನಿವರ್ಸಿಟಿ, ಕೊಡಬೇಡಿ ಅವ್ರಿಗೆ, ಅವ್ರು ಇಲ್ಲೇ ಓದ್ಲಿ ಬಂದು.
ಹ್ಮ್ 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 ಅವ್ರು ಯಾರು ಹೇಳೋದು?
ಈಸ್ಟ್ ಇಂಡಿಯಾ ಕಂಪನಿ ಕೊಡಬೇಡಿ ನೀವು ಇವ್ರಿಗೆ ಅಪ್ರೂವಲ್ ಅಂತ.
ಹ್ಮ್
ಒಂದೊಂದು ಸವಾಲು ನಾವು ಎದುರಿಸಿಲ್ಲ. ಎಸ್ ಎಲ್ ಸಿ ಬರೆಯೋದಕ್ಕೆ ನಾವು ಮದ್ರಾಸ್ಗೆ ಹೋಗ್ಬೇಕಿತ್ತು. ಸರ್ ಎಂ ಬಿ ಅವರು ಮತ್ತು Hudson, father Hudson, Hudson church ನೋಡಿದಿರಲ್ಲ, ಆ ಪುಣ್ಯಾತ್ಮ ನಾವು ಇವತ್ತು ನೆನ್ಕೋಬೇಕು.
ಹ್ಮ್
ಹಡ್ಸನ್ ಮತ್ತು ಸರ್ ಎಂ ಬಿ ಅವರು ಗಲಾಟೆ ಮಾಡ್ತಾರೆ, ನಾವ್ ಯಾಕ್ರಿ ನಮ್ಮ ಹುಡುಗರು ಯಾಕ್ರಿ ಎಸ್ ಎಲ್ ಸಿ ಬರೆಯಕ್ಕೆ ಮದ್ರಾಸಿಗೆ ಬರ್ಬೇಕು ಅಂದಾಗ ಮದ್ರಾಸ್ನವರು ಅಲ್ಲಿ ಯಾಕೆ ಕೊಡ್ಬೇಕು, ಕೊಡಬೇಡಿ, ಎಸ್ ಎಲ್ ಸಿ ನಮ್ಮಲ್ಲೇ ಬಂದು ಬರೀಲಿ.
ಓ
ಇದನ್ನೆಲ್ಲ ಮೀರಿ ನಿಂತು ಮಹಾರಾಜರು ಇವೆಲ್ಲ ನಮಗೆ ಮಾಡಿರೋದು. It is not a cake walk, it's a fire walk.
ವಾ
ಇದೆಲ್ಲ ಮೀರಿ ನಿಂತಿದೀವಿ ನಾವು.
ಹ್ಮ್
ಒಬ್ಬ ಹಡ್ಸನ್ ಮಹಾನುಭಾವ, ಸರ್ ಎಂ ವಿ ಅವ್ರ ಮಹಾನುಭಾವ, ಇಂಥ ಮಹಾನುಭಾವರುಗಳ ಪಟ್ಟಿಯೇ ನಮ್ಮ ಬಳಿ ಇದೆ. ಅವ್ರನ್ನೆಲ್ಲ ವರ್ಷ ಪೂರ್ತಿ ನೆನೀತಾ ಇರ್ಬೇಕು ನಾವು, ವರ್ಷ ಪೂರ್ತಿ ನೆನೀತಾ ಇರ್ಬೇಕು. ಇದೆಲ್ಲ ಸೇರಿದ್ರೆ mysuru dasara ಆಗುತ್ತೆ. ಇದೆಲ್ಲ ಸೇರಿ mysuru dasara. ಹಾಗಾಗಿ mysuru dasara ಅಂತೀವಲ್ಲ, ಅದು ಜಾತಿ ಧರ್ಮಗಳನ್ನ ಮೀರಿದಂತ ದಸರಾ.
ಹ್ಮ್
ಇದು ಯಾವ ಜಾತಿಗೂ ಯಾವ ಧರ್ಮಕ್ಕೂ ಮೀಸಲಾದ್ದಲ್ಲ, ಎಲ್ಲರೂ ಸೇರಿ ಮಾಡುವಂತ ಜನರ ದಸರಾ. ಮಹಾರಾಜರ ಕಾಲದಲ್ಲೇ ಜನರ ದಸರಾ ಆಗಿತ್ತು. ಯಾಕೆಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ತಮ್ಮ ಹಿಂದೆ ದಿವಾನರಾಗಿದ್ದಂಥ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಕೂರ್ಸ್ಕೊಂಡು ಮೆರವಣಿಗೆ ಮಾಡಿದ್ರು.
ಹಾ
ಅವತ್ತಿಗೂ ಗಲಾಟೆ ಆಯ್ತು. ಅವತ್ತಿಗೆ ಆನೆಗೆ ಚಾಕುನಲ್ಲಿ ಚುಚ್ಚಿದ್ರು, ಅಂಬಾರಿ ಆನೆಗೆ, ಬೀಳಿಸ್ಬಿಡ್ಲಿ ಇವರು ಅಂತ. ಆ ಆನೆ ಎಂಥ ಆನೆ, ಆ ಪುಣ್ಯಾತ್ಮ ಆನೆ ಅಂಬಾರಿ ಆನೆ, ಏನೇ ಕಾರಣಕ್ಕೂ ನಾ ಅಂಬಾರಿ ಬೀಳಿಸ್ಬಾರ್ದು ಅಂತ ನೋವು ತಡ್ಕೊಂಡು ಅದು ಪಾಪ ಹೊರಳಾಡ್ಕೊಂಡು ಪಾಪ ಮುಂದಕ್ಕೆ ತಗೊಂಡೋಯ್ತು. ರಕ್ತ ಸುರಿತಾ ಇದ್ರು.
ನಂದು ಆಕ್ಚುಲಿ ಈ ಪ್ರಶ್ನೆ ಇತ್ತು, ಸ್ವಲ್ಪ ತಡವಾಗಿ ಕೇಳೋಣ ಅಂತ ಅನ್ಕೊಂಡೆ. ಯಾಕಂದ್ರೆ ಈ ವೈಭವ
ಅಂದ್ರೆ ನಾವು ಮಹಾರಾಜರು ನೋಡಿ ಒಳಗೆ ಹೊರಗೆ ಎಲ್ಲ ಕಡೆಯಿಂದ ಕಷ್ಟಗಳನ್ನು ಎದುರಿಸಿದ್ರೆ ಜನೋಪಕಾರ ಮಾಡೋದು ಸುಲಭ ಅಲ್ಲ. ಜನಸೇವೆ ಮಾಡೋದು ಈ ಪ್ರಪಂಚದ ಅತ್ಯಂತ ಕಷ್ಟವಾದದ್ದು ಯಾವುದು ಅಂದ್ರೆ ಜನಸೇವೆ ಮಾಡೋದು. ಯಾಕೆಂತಂದ್ರೆ ನೀವು ಸೇವೆ ಮಾಡಿದ್ಮೇಲೆ ಜನ ನಿಮ್ಮನ್ನೇ ಬೈಯೋದು. ಬರ್ದಿಟ್ಕೊಳ್ಳಿ, ಅವನೇನ್ ಮಾಡ್ಬಿಟ್ಟ, ಮಹಾರಾಜರೇನ್ ಮಾಡ್ಬಿಟ್ರು ಅನ್ನುವಂಥ ಜನನ ಇವತ್ತು ನೋಡಿದೀವಿ ನಾವು. ಮಹಾರಾಜರು, ನಾನು ಯಾಕೆ ಈ ಮಾತು ಹೇಳ್ತೀನಿ, ಮಹಾರಾಜರು ಕಟ್ಟಿಸಿದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿ, ಮಹಾರಾಜರು ಕಟ್ಟಿಸಿದ ಸರ್ಕಾರಿ ಶಾಲೆಯಲ್ಲಿ ಓದಿ, ಮಹಾರಾಜರು ಹಾಕಿಕೊಟ್ಟ ರಸ್ತೆಯಲ್ಲಿ ಮೈಸೂರಿಗೆ ಬಂದು ಮಹಾರಾಜ ಹಾಸ್ಟೆಲಲ್ಲಿ ಉಳ್ಕೊಂಡು, ಮಹಾರಾಜ ಕಾಲೇಜಲ್ಲಿ ಓದಿ, ಮಹಾರಾಜ ಮೈಸೂರು ಯೂನಿವರ್ಸಿಟಿ ಡಿಗ್ರಿ ತಗೊಂಡು ಕೆಲಸ ಮಾಡಿ ರಿಟೈರ್ ಆದವ್ರು ಮಹಾರಾಜ ಏನ್ ಮಾಡ್ದ ಅಂತ ಕೇಳಿದ್ದಾರೆ.
ನಿಜ ಸರ್,
ಗೊತ್ತಾಯ್ತಾ?
ವಾಹ್.
ಕೃತಜ್ಞರು ನಾವು. ನಮಗೆ ಊ ಇದಕ್ಕೆ ನಾನು ಯಾವಾಗಲೂ ಒಂದು ಗಾದೆ ಹೇಳ್ತೀನಿ, ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು.
ಸಿಂಗಾರ.
ಊರು ಉಪಕಾರ ಅರಿಯದು, ಮಹಾರಾಜರು ಮಾಡಿದ ಊರಿಗೆ ಉಪಕಾರ, ಊರು ಉಪಕಾರ ಅರಿಯದು.
ಹ್ಮ್
ಗೊತ್ತಿಲ್ಲ ಜನಕ್ಕೆ. ಹೆಣಕ್ ಶೃಂಗಾರ ಮಾಡ್ದಂಗೆ ಮಾಡಿದ್ರು. ಆದ್ರೂ ಮಹಾರಾಜರು ಬೇಜಾರು ಮಾಡ್ಕೊಳ್ಳಿಲ್ಲ. ನನ್ಗೆ ಯಾಕೆ ಬೇಕು ಹೋಗು ಅಂತ ನಿಲ್ಸ್ಬೋದಾಗಿತ್ತು ಮಹಾರಾಜರು. ಹೈದರಾಬಾದ್ ನಿಜಾಮನ್ ತರ ಪ್ರಪಂಚದ ನಂಬರ್ ಒನ್ ಶ್ರೀಮಂತರು, ಆರಾಮಾಗಿರ್ಬೋದಾಗಿತ್ತು. ಹ ಇವರು ಇರ್ಬೋದಾಯ್ತು, ಯಾರು ಇವ್ರನ್ನೇನು ಕೇಳ್ತಿರ್ಲಿಲ್ಲ.
ಹ್ಮ್
ನೈನ್ಟೀನ್ ಫಾರ್ಟಿ ಸೆವೆನ್ ತನಕ he would like enjoyed like anything ಮಾಡಿರ್ಬೋದಾಗಿತ್ತು.
ಹ್ಮ್
ಆದ್ರೆ ಮಹಾರಾಜರು ತಾಮದೆಲ್ಲವನ್ನು ಕೊಟ್ಟರು. ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರು ದರ್ಬಾರ್ನಲ್ಲಿ ಮತ್ತು ಜನತಾ ದರ್ಶನದಲ್ಲಿ ಮಾತ್ರ ಮಹಾರಾಜರ ಉಡುಗೆ ಧರಿಸ್ತಾ ಇದ್ದು, ಮಿಕ್ಕಂತೆ ಖಾದಿ ಉಡುಗೆಯನ್ನು ಧರಿಸ್ತಾ ಇದ್ರು.
ಹ್ಮ್
ಖಾದಿ ಬಟ್ಟೆ ಹಾಕೋತಾ ಇದ್ರು ಮಹಾರಾಜರು. Can you imagine?
ಹ್ಮ್
Khadi ಬಟ್ಟೆಯನ್ನು ಧರಿಸಿ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಬದುಕಿದಂತ ರಾಜ ಋಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾನ್ ಸಾಮಾನ್ಯಪ್ಪ, ಇದು ನಂದಲ್ಲ, ಇವೆಲ್ಲ ಪ್ರಜೆಗಳದು ಅಂತ ಬದುಕಿದವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು.
ಅದಕ್ಕೆ ಅವ್ರು ರಾಜರ್ಷಿ ಅಂತ ಕರೆದು.
ರಾಜರ್ಷಿ ಅಂತ ಹೇಳಿದವ್ರು ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧೀಜಿ ಅವ್ರು ಏನಿದ್ದಾರೆ, ತಮ್ಮ ಹರಿಜನೋದ್ಧಾರ, ಗಿರಿಜನೋದ್ಧಾರ ಅದೆಲ್ಲ ನಮ್ಮ ಮಹಾರಾಜರಿಂದ ತಗೊಂಡಿದ್ದು.
ಹ್ಮ್
ಯಾಕೆಂದ್ರೆ ಗಾಂಧೀಜಿಯವರು ಹುಟ್ಟಿದಾಗ ನೈ ಏಯ್ಟೀನ್ ಸಿಕ್ಸ್ಟಿ ನೈನ್ ಅಲ್ಲಿ ಅವ್ರಿಗೆ ಹನ್ನೊಂದು ವರ್ಷ ಬಾಲಕನಾಗಿದ್ದಾಗಲೇ ನಾವು ಮೈಸೂರಲ್ಲಿ ಎಲೆಕ್ಷನ್ ನಡೆಸಿದ್ವಿ.
ಹ್ಮ್
ಮಹಾತ್ಮ ಗಾಂಧೀಜಿಯವರು ಮುಂದೆ ದೊಡ್ಡ ಹೋರಾಟಗಾರನಾಗ್ತೀನಿ ಅಂತ ಯಾವುದೇ ಕನಸೇ ಬೀಳದೇ ಇರೋ ಕಾಲದಲ್ಲಿ ನಾವು ಮುಂದೆ ಇದ್ವಿ. ಹಾಗಾಗಿ ಮಹಾ ಮಹಾತ್ಮ ಗಾಂಧೀಜಿಯವರು ನೈನ್ಟೀನ್ ಟ್ವೆಂಟಿ ಸೆವೆನ್ ಅಲ್ಲಿ ಮೈಸೂರಿಗೆ ಮೊದಲ ಬಾರಿಗೆ ಬಂದಾಗ ಅವ್ರು ಹೇಳ್ತಾರೆ, ಬೆಂಗಳೂರು ನೋಡ್ಬಿಟ್ಟು ಗಾಬರಿ ಆಗೋಗುತ್ತೆ, ಈ ಮೈಸೂರು ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟದ ಅವಶ್ಯಕತೆ ಇಲ್ಲ, ನಡೀರಿ ನಾವು ವಾಪಸ್ ಹೋಗೋಣ ಅಂತಾರೆ.
ಹ್ಮ್
ಆಗ ಮಿಕ್ದವ್ರು ಯಾಕೆ ಸ್ವಾಮಿ ಹಿಂಗೆ ಹೇಳ್ತೀರಾ ಅಂದಾಗ, ಯಾವ ಪ್ರಜಾಪ್ರಭುತ್ವಕ್ಕಾಗಿ ಯಾವ ಸ್ವಾತಂತ್ರ್ಯಕ್ಕಾಗಿ ನಾವು ಹೋರಾಡ್ತಾ ಇದೀವಲ್ಲ ಅದಿಲ್ಲಿದೆ, ನಮ್ಗೇನು ಬೇಕಾಗಿಲ್ಲ, ಇನ್ನು ಇವರಿಂದ ನಾವು ತಗೋಬೇಕು ನಡೀರಿ ಅಂತ ಕರ್ಕೊಂಡು.
ಇದೆ. ವಾಹ್. ಹ್ಮ್ ಅದ್ಭುತ.
ಅದು ಮೈಸೂರು ಮಹಾರಾಜರು. ಹಾಗಾಗಿ ಈ ದಸರಾ ಅನ್ನುವಂಥದ್ದು, ಈ ದಸರಾದಲ್ಲಿ ಇವೆಲ್ಲ ನೆನ್ಸ್ಕೋಬೇಕು ನಾವು. ನಾವು ಮಹಾರಾಜರು ಮಾಡ್ಬಿಟ್ರು ಅದು ಅಷ್ಟು ದುಡ್ಡು ಖರ್ಚಾಯ್ತು, ಇದಿಷ್ಟು ಇಷ್ಟು ದುಡ್ಡು ಖರ್ಚಾಯ್ತು ಅಂತಲ್ಲ, ಮಹಾರಾಜರು ಹೇಗೆಲ್ಲ ನಮ್ಮನ್ನ ನೆನ್ಸ್ಕೋಬೇಕು ಅಂತ ಒಂದು ಯಾದಿಯನ್ನು ಹಾಕೊಟ್ಟಿದ್ದಾರೆ ಅಲ್ವಾ?
ಹಾ
ಒಂದು ದಾರಿನ ಹಾಕೊಟ್ಬಿಟ್ಟು ಹೋದ್ರು. ಹೇಗೆ ಜನೋಪಕಾರ ಅಂದ್ರೆ ಏನು, ಜನಸೇವೆ ಅಂದ್ರೆ ಏನು, ಪ್ರಜೋಪಕಾರ ಅಂದ್ರೆ ಏನು ಅಂತ ಮಹಾರಾಜರು ತೋರ್ಸ್ಕೊಟ್ಬಿಟ್ಟು ಹೋದ್ರು.
ಹೌದು ಹೌದು.
ಆ ದಾರಿಯಲ್ಲಿ ನಡ್ಕೊಂಡು ಹೋಗ್ಬಿಟ್ರು ಇಂದಿನ ಆಡಳಿತಗಾರರು ಎಲ್ಲೋ ಹೊರಟೋಗ್ತೀವಿ ಕರ್ನಾಟಕ ದೇಶದಲ್ಲಿ. ಮಹಾರಾಜರು ಕೊಟ್ಟ ದಾರಿಯಲ್ಲಿ ಹೋದ್ರು ಸಾಕು ನಾವು, ಅವ್ರು ಕೊಟ್ಟ ದಾರಿಯಲ್ಲಿ ಹೋಗ್ಬೇಕು ನಾವು. ನಾವು ಅದನ್ನ ಮಾಡ್ತಾ ಇಲ್ಲ ಅಷ್ಟೇ.